ಹಾಯ್ ಫ್ರೆಂಡ್ಸ್, ಇವತ್ತು ಗಣೇಶ ಹಬ್ಬಕ್ಕೆ ಮಾಡುವಂತಹ ಹಾಗೂ ಗಣಪತಿಗೆ ತುಂಬಾ ಇಷ್ಟವಾದಂತಹ ಕಾಯಿ ಕಡುಬನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ತುಂಬಾ ಈಸಿ. ಒಂದು ಕಪ್ಪು ನಾನು ಇಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ಅದನ್ನು ಶೋಧಿಸ್ಕೋಬೇಕು, ಅದರಲ್ಲಿ ಏನಾದ್ರು ಕೊಳಕಿದ್ರೆ ಹೋಗಲಿ ಅಂಥೇಳಿ, ಕಸಗಳಿದ್ದರೆ ಅಂಥೇಳಿ ನಾನು ಇದನ್ನು ಶೋಧಿಸ್ಕೋತಾ ಇದ್ದೀನಿ. ಈಗ ಅದಕ್ಕೆ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಒಂದು ಒಂದು ಸ್ಪೂನಷ್ಟು ಎಳ್ಳು ಮತ್ತು ಬಿಳಿ ಎಳ್ಳನ್ನು ಹಾಗೂ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಥರ ತಿರ್ಸ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾದರೆ ಸಾಕು, ತುಂಬಾ ಗಟ್ಟಿಯಾಗೋ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಮತ್ತೊಂದು ಪಾತ್ರೆಗೆ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡು ಕಾಲು ಚಮಚ ಉಪ್ಪು ಹಾಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅದು ಕುದ್ದಾದಮೇಲೆ ನಾರ್ಮಲ್ ಅಕ್ಕಿ ಹಿಟ್ಟಿರುತ್ತಲ್ವ, ಸಣ್ಣ ಹಿಟ್ಟು, ಅದನ್ನು ನೀವು ಒಂದು ಕಪ್ಪಷ್ಟು ಬಳಸಬೇಕು. ಅದನ್ನು ಸ್ವಲ್ಪ ಹೊತ್ತು ಹಾಗೆ ಹಾಗೆ ಬಿಟ್ಟು ಅದು ಚೆನ್ನಾಗಿ ನೀರನ್ನೆಲ್ಲ ಎಳ್ಕೊಂಡ್ಮೇಲೆ ಈ ಥರ ತಿರ್ಸ್ಬೇಕು. ಇದನ್ನು ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು ಹಿಟ್ಟನ್ನು, ಈ ಥರ ಮೆತ್ತಗೆ ಇರಬೇಕು. ಅದು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾಗೋಕ್ಕೆ ಇಡಬೇಕು. ಇಟ್ಟ ಮೇಲೆ ಈ ಥರ ಗಟ್ಟಿಯಾಗತ್ತೆ. ಅದು ಗಂಟು ಅನಿಸುತ್ತೆ, ಬಟ್ ಗಂಟು ಆಗಿರೋಲ್ಲ ನಿಮಗೆ. ಈ ಥರ ಮಾಡಿ ಚೆನ್ನಾಗಿ ಇದನ್ನು ಕೈಯಲ್ಲಿ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೋಬೇಕು. ಈಗ ಇದನ್ನು ಪ್ರೆಸ್ಸಿಂಗ್ ಮೆಷಿನ್ ಇದ್ದರೆ ನಿಮ್ಮ ಹತ್ರ ಈ ಥರ ಇದರಲ್ಲಿ ಹಾಕಿ ನಿಧಾನವಾಗಿ ಪ್ರೆಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಇಲ್ದಿದ್ದವರು ಎಣ್ಣೆ ಕವರ್ ಇದ್ದರೆ ಅದ್ರ ಮೇಲೆ ತಟ್ಕೋಬೋದು, ಇಲ್ಲಾಂದರೆ ಬಟರ್ ಪೇಪರಲ್ಲೂ ಕೂಡ ನೀವು ನಿಧಾನವಾಗಿ ತಟ್ಕೋಬೋದು ಈ ಥರ ನೋಡಿ. ಈಗ ಅದಕ್ಕೆ ನಾವು ಇದರ ಮಧ್ಯಕ್ಕೆ ನಾವೇನು ಬೆಲ್ಲ ಮತ್ತು ಕಾಯಿ ಹಾಕಿ ಮಾಡ್ಕೊಂಡಿರುವ ಮಿಕ್ಸ್ಚರ್ನ ಹಾಕಿ ನಿಧಾನವಾಗಿ ನೋಡಿ ಹೀಗೆ ಪ್ರೆಸ್ ಮಾಡುವಾಗ ಎರಡನ್ನೂ ನೋಡಿಕೊಂಡು ಕರೆಕ್ಟಾಗಿ ಈ ಥರ ಅಂಟಿಸ್ಕೋಬೇಕು. ಹಾಗೆ ಹೀಗೆ ಮಾಡಿದ್ಮೇಲೆ ನೋಡಿ ಪ್ರೆಸ್ ಮಾಡಿ ಆ ಎಡ್ಜನ್ನು ಕೂಡ ನಿಧಾನವಾಗಿ ಕೈಯಲ್ಲಿ ಹೀಗೆ ಪ್ರೆಸ್ ಮಾಡಿ ಕೂರಿಸ್ಕೋಬೇಕು. ಆವಾಗ ಇದು ಓಪನ್ ಆಗಲ್ಲ ನೀವು ಬೇಯಿಸುವಾಗ. ಕೆಲವರು ಇದನ್ನೇ ಬೇಕಾದರೆ ಎಣ್ಣೆಲಿ ಹಾಕಿ ಕರೀತಾರೆ, ಬಟ್ ನಾವೇನು ಮಾಡ್ತೀವಿ ಅಂದರೆ ಇದನ್ನು ನಾವು ಈ ಥರ ಸ್ಟೀಮರಲ್ಲಿ ಹಾಕಿ ಅಥವಾ ಇಡ್ಲಿ ಕುಕ್ಕರಲ್ಲಿ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೋತೀವಿ. ತುಂಬಾ ಚೆನ್ನಾಗಾಗತ್ತೆ ಇದು. ನೋಡಿ, ಇದನ್ನು ನಾನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ತುಪ್ಪದ ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗಣೇಶನಿಗೆ ಪ್ರಿಯವಾದ ಕಾಯಿ ಕಡುಬು ಇದು. ಎಲ್ಲರೂ ಗಣೇಶನ ಹಬ್ಬಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಳಿ, ತುಂಬಾ ಈಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.